ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇಂದಿನ ವಿಡಿಯೋ ಪಾಠದಲ್ಲಿ ಭಾಜ್ಯತೆ ನಿಯಮಗಳ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಭಾಜ್ಯತೆ ನಿಯಮ ಅಂತ ಹೇಳಿದ್ರೆ ಕೊಟ್ಟಿರುವ ಸಂಖ್ಯೆಯನ್ನ ಭಾಗಾಕಾರ ಮಾಡದೆ ಅದನ್ನು ನೋಡಿದಾಕ್ಷಣ ಇಂತಹದೇ ಅಂಕಿಯಿಂದ ಅಥವಾ ಸಂಖ್ಯೆಯಿಂದ ಭಾಗ ಹೋಗುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋದೇ ಭಾಜ್ಯತೆಯ ನಿಯಮ. ನಾವೀಗ ಮೊದಲನೇದಾಗಿ ಒಂದರ ಭಾಜ್ಯತೆಯ ನಿಯಮದ ಬಗ್ಗೆ ತಿಳಿದುಕೊಳ್ಳೋಣ. ಒಂದರ ಭಾಜ್ಯತೆ, ಒಂದು ಎಲ್ಲಾ ಸಂಖ್ಯೆಯನ್ನು ಕೂಡ ಭಾಗಿಸ್ತೈತಿ. ಹಿಂಗಾಗಿ ಎಲ್ಲಾ ಸಂಖ್ಯೆಗಳನ್ನು ಕೂಡ ಏನ್ ಮಾಡ್ತೈತಿ? ಒಂದು ಭಾಗಿಸ್ತೈತಿ. ಈಗ ಎರಡರ ಭಾಜ್ಯತೆ, ಎರಡರ ಭಾಜ್ಯತೆ ಅಂತ ಹೇಳಿದ್ರ ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇತ್ತಂತ ಹೇಳಿದ್ರ ಆ ಕೊಟ್ಟಿರುವ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ಎರಡರಿಂದ ಭಾಗ ಹೋಗುತ್ತದೆ. ಇಲ್ಲಿ ನೋಡ್ರಿ, ಈ ತರ ಸಂಖ್ಯೆ ಕೊಟ್ರು 98,750. ಈ ಸಂಖ್ಯೆ ಎರಡರಿಂದ ಭಾಗ ಹೋಗುತ್ತದೆ ಅಂತ ನೋಡ್ಕೋಬೇಕಂತ ಹೇಳಿದ್ರ ಬಿಡಿ ಸ್ಥಾನವನ್ನ ನೋಡ್ಕೋಬೇಕು. ಬಿಡಿ ಸ್ಥಾನದಲ್ಲಿ ಏನಿದೆ? 0 ಇದೆ. 0 ಐತಂತ ಏನ್ ಹೇಳ್ಬೇಕು ಹೇಳಿ ನಾನು? ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇದ್ರ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ಎರಡರಿಂದ ಭಾಗ ಹೋಗುತ್ತದೆ ಅಂದೇನಿ. ಹೀಗಾಗಿ ಬಿಡಿ ಸ್ಥಾನದಲ್ಲಿ 0 ಇದೆ, ಅದು ಏನ್ ಮಾಡ್ತೈತಿ? ಎರಡರಿಂದ ಭಾಗ ಹೋಗುತ್ತದೆ. ಈಗ ಎರಡಿದೆ ಬಿಡಿ ಸ್ಥಾನದಲ್ಲಿ, ಎರಡಿರೋದ್ರಿಂದ ಏನಿದೆ? ಎರಡರಿಂದ ಭಾಗ ಹೋಗುತ್ತದೆ. ಅದೇ ರೀತಿಯಾಗಿ ಈಗ ನೋಡ್ರಿ, 6,235 ಇದು ಎರಡರಿಂದ ಭಾಗ ಹೋಗುತ್ತದೇನೋ? ಹೋಗೋದಿಲ್ಲ. ಯಾಕಂದ್ರೆ ಬಿಡಿ ಸ್ಥಾನದಲ್ಲಿ ಏನಿದೆ? 5 ಇದೆ. ಹೀಗಾಗಿ ಇದೇನಾಗಂಗಿಲ್ಲ, ಎರಡರಿಂದ ಭಾಗ ಹೋಗೋದಿಲ್ಲ. ನಾವೇನ್ ಮಾಡ್ಬೇಕು? ಯಾವುದೇ ಸಂಖ್ಯೆ ಎರಡರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನವನ್ನ ನೋಡ್ಕೋಬೇಕು. ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇತ್ತಂತ ಹೇಳಿದ್ರ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ಎರಡರಿಂದ ಭಾಗ ಹೋಗುತ್ತದೆ. ಅದೇ ರೀತಿಯಾಗಿ ನಾವೀಗ ಮೂರರ ಭಾಜ್ಯತೆಯನ್ನ ನೋಡ್ಕೊಳ್ಳೋಣ.
ಮೂರರ ಭಾಜ್ಯತೆ. ಕೊಟ್ಟ ಸಂಖ್ಯೆಯ ಎಲ್ಲಾ ಅಂಕಿಗಳ ಮೊತ್ತ ಮೂರರಿಂದ ಭಾಗ ಹೋದರೆ ಆ ಇಡೀ ಸಂಖ್ಯೆ ಏನ್ ಮಾಡ್ತತಿ? ಮೂರರಿಂದ ಭಾಗ ಹೋಗುತ್ತದೆ. ಇಲ್ಲಿ ನೋಡ್ರಿ, ನಾ ಏನ್ ಹೇಳ್ದೆ ನಿಮ್ಗ, ಒಂದ್ ಸಂಖ್ಯೆ ಕೊಡ್ತಾರ ಅವ್ರು, ಹಿಂಗ್ ಒಂದ್ ಸಂಖ್ಯೆ ಕೊಟ್ರು, 6952 ಅಂತ ಕೊಟ್ರು. ಈ ಸಂಖ್ಯೆ ಮೂರರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಂತ ಹೇಳಿದ್ರ ಈ ಸಂಖ್ಯೆಯ ಅಂಕಿಗಳನ್ನ ಏನ್ ಮಾಡ್ಬೇಕು ನಾವು? ಮೊತ್ತ ತಕ್ಕೋಬೇಕು. ಏನ್ ಮಾಡ್ಬೇಕ? ಮೊತ್ತ ತಕ್ಕೋಬೇಕು. 9 6 15, 15 5 20, 20 1 2 22 ಆತು. 22 ಏನಾದ್ರೂ ಮೂರು ಮಗ್ಗಿಂದ ಭಾಗ ಹೋಗುತ್ತೇನೋ? ಮೂರು ಮಗ್ಗಿ ಒಳಗ 22 ಐತಿನೋ? ಇಲ್ಲ. ಹೀಗಾಗಿ ಇದು ಮೂರರಿಂದ ಏನಾಗಂಗಿಲ್ಲ, ಭಾಗ ಹೋಗೋದಿಲ್ಲ, ಭಾಗ ಹೋಗೋದಿಲ್ಲ. ಅದೇ ರೀತಿಯಾಗಿ 504 ಅಂತ ಕೊಟ್ರು. ಈ ಸಂಖ್ಯೆಯನ್ನ ಏನ್ ಮಾಡ್ಬೇಕು? ಈ ಸಂಖ್ಯೆಯಲ್ಲಿ ಬಂದಿರುವಂತ ಅಂಕಿಗಳನ್ನ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಇಲ್ಲಿ ನೋಡ್ರಿ, 5 5 4. ಈಗ 5 + 0 5 ಬರ್ತೈತಿ. ಯಾವುದೇ ಸಂಖ್ಯೆಗೆ 0ವನ್ನ ಕೂಡಿಸಿದಾಗ ಅದೇ ಸಂಖ್ಯೆ ಬರುತ್ತದೆ. ನಂತರ ಪ್ಲಸ್ 4 9 ಆತು. 9 ಮೂರು ಮಗ್ಯಾಗ ಐತೋ ಇಲ್ಲೋ? ಐತಿ. 3 ಮೂರ್ಲೆ 9. ಹೀಗಾಗಿ ಇದೇನ್ ಮಾಡ್ತೈತಿ? ಮೂರರಿಂದ ಭಾಗ ಹೋಗುತ್ತದೆ. ಆಯ್ತಾ? ಅದೇ ರೀತಿಯಾಗಿ ಇನ್ನೊಂದ್ ನೋಡ್ರಿ. ಇಲ್ಲಿ ನೋಡ್ರಿ, ಕೊಟ್ಟ ಸಂಖ್ಯೆಯ ಅಂಕಿಗಳ ಮೊತ್ತವನ್ನ ತೆಗಿಬೇಕು. 7 2 9 ಆಯ್ತು, 9 10, 10 2 12 ಆಯ್ತು. 12 ಮೂರು ಮಗ್ಗಿ ಒಳಗ ಐತಿಲ್ಲ? ಐತಿ. ಹೀಗಾಗಿ 3 4 12 ಆಗ್ತೈತಿ. ಇದು ಮೂರರಿಂದ ಏನ್ ಮಾಡ್ತೈತಿ? ಭಾಗ ಹೋಗುತ್ತದೆ. ಈ ರೀತಿಯಾಗಿ ನಾವೇನ್ ಮಾಡ್ಬೇಕು? ಮೂರರ ಭಾಜ್ಯತೆಯ ನಿಯಮ ಅಂತ ಹೇಳಿದ್ರ ಕೊಟ್ಟ ಸಂಖ್ಯೆಯ ಎಲ್ಲಾ ಅಂಕಿಗಳ ಮೊತ್ತ ತೆಗಿಬೇಕು. ಆ ಬಂದಂತ ಮೊತ್ತ ಮೂರರಿಂದ ಭಾಗ ಹೋದರೆ ಕೊಟ್ಟಿರುವ ಸಂಖ್ಯೆ, ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ಮೂರರಿಂದ ಭಾಗ ಹೋಗುತ್ತದೆ. ಅದೇ ರೀತಿಯಾಗಿ ನಾಲ್ಕರ ಭಾಜ್ಯತೆಯನ್ನ ನೋಡ್ಕೊಳ್ಳೋಣ. ನಾಲ್ಕರ ಭಾಜ್ಯತೆ. ಕೊಟ್ಟ ಸಂಖ್ಯೆಯ ಕೊನೆಯ ಎರಡು ಸ್ಥಾನದಲ್ಲಿ, ಕೊಟ್ಟ ಸಂಖ್ಯೆಯ ಕೊನೆಯ ಎರಡು ಸ್ಥಾನದಲ್ಲಿ ಉಂಟಾದ ಸಂಖ್ಯೆ ನಾಲ್ಕರಿಂದ ಭಾಗ ಹೋದರೆ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ನಾಲ್ಕರಿಂದ ಭಾಗ ಹೋಗುತ್ತದೆ. ಈಗ 724 ಕೊಟ್ರು. ಕೊಟ್ಟಿರುವ ಸಂಖ್ಯೆಯ ಕೊನೆಯ ಎಷ್ಟು ಸ್ಥಾನ ನೋಡ್ಕೋಬೇಕು ನಾವು? ಎರಡು ಸ್ಥಾನವನ್ನ ನೋಡ್ಕೋಬೇಕು. ಇಲ್ಲಿ ಉಂಟಾದ ಸಂಖ್ಯೆ ನಾಲ್ಕರಿಂದ ಭಾಗ ಹೋಯ್ತಂದ್ರ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ನಾಲ್ಕರಿಂದ ಭಾಗ ಹೋಗುತ್ತದೆ. ಇಲ್ಲಿ ಯಾವ ಸಂಖ್ಯೆ ಉಂಟಾಯ್ತು? 24 ಉಂಟಾಯ್ತು. ನಾಲ್ಕರ ಮಗ್ಗಿಯೊಳಗೆ 24 ಐತಿ ನೋಡ್ಕೋಬೇಕು. ನಾಲ್ಕಾರ್ಲೆ 24. ಹೀಗಾಗಿ ಇದೇನ್ ಮಾಡ್ತೈತಿ? ನಾಲ್ಕರಿಂದ ಭಾಗ ಹೋಗುತ್ತದೆ. ಅದೇ ತರನಾಗಿ 6832, 6832 ನಾಲ್ಕರಿಂದ ಭಾಗ ಹೋಗುತ್ತದೆ ಅಂತ ನೋಡ್ಕೋಬೇಕಂದ್ರ ನಾವು ಭಾಗಾಕಾರ ಮಾಡೋ ಅವಶ್ಯಕತೆ ಇಲ್ಲ. ಏನ್ ಮಾಡ್ಕೋಬೇಕು? ಕೊನೆಯ ಎರಡು ಸ್ಥಾನವನ್ನ ನೋಡ್ಕೋಬೇಕು. ಕೊನೆಯ ಎರಡು ಸ್ಥಾನದಲ್ಲಿ ಉಂಟಾದ ಸಂಖ್ಯೆ ಯಾವುದು? 32. 32 ನಾಲ್ಕರಿಂದ ಭಾಗ ಹೋಗುತ್ತದೇನಂತ ನೋಡ್ಕೋಬೇಕು. ಹೋಗ್ತೈತಿ, ನಾಲ್ಕೆಂಟ್ಲೆ 32. ಹೀಗಾಗಿ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ನಾಲ್ಕರಿಂದ ಭಾಗ ಹೋಗುತ್ತದೆ. ಅದೇ ತರನಾಗಿ 7200 ಕೊಟ್ರು. ಈ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗುತ್ತದೆ ಅಂತ ನೋಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು? ಕೊನೆ ಎರಡು ಸ್ಥಾನ ನೋಡ್ಕೋಬೇಕಂತ ಹೇಳಿದೆ. ಕೊನೆ ಎರಡು ಸ್ಥಾನದ 0 ಅದಾವು. ಈಗ ಇದು ನಾಲ್ಕರಿಂದ ಭಾಗ ಹೋಗುತ್ತದೆ ಅಂತ ಹೇಳಿದ್ರ ನಾಲ್ಕರಿಂದ ಭಾಗ ಹೋಗುತ್ತದೆ. ಕೊನೆಯ ಎರಡು ಸ್ಥಾನದಲ್ಲಿ 0 ಇತ್ತಂತ ಹೇಳಿದ್ರ ಅದು ಏನ್ ಮಾಡ್ತೈತಿ? ನಾಲ್ಕರಿಂದ ಭಾಗ ಹೋಗುತ್ತದೆ. ಅದೇ ತರನಾಗಿ ಒಂದು ಕೊನೆಯ ಎರಡು ಸ್ಥಾನದಲ್ಲಿ ನಾಲ್ಕರಿಂದ ಭಾಗ ಹೋಗುವ ಸಂಖ್ಯೆ ಇರಬೇಕು, ಇಲ್ಲ ಕೊನೆಯ ಎರಡು ಸ್ಥಾನದಾಗ 0 ಇತ್ತಂದ್ರೆ ಏನಾಗ್ತದ? ನಾಲ್ಕರಿಂದ ಭಾಗ ಹೋಗುತ್ತದೆ. ಮುಂದೆ 5441 ಕೊಟ್ರು. ಈಗ ಕೊನೆಯ ಎರಡು ಸ್ಥಾನದಲ್ಲಿ ಉಂಟಾದ ಸಂಖ್ಯೆ ಎಷ್ಟಾಯ್ತು? 41 ಆಯ್ತು. 41 ನಾಲ್ಕರಿಂದ ಭಾಗ ಹೋಗುತ್ತೇನೋ? ಹೋಗೋದಿಲ್ಲ. ಹೀಗಾಗಿ ಇದು ನಾಲ್ಕರಿಂದ ಏನ್ ಮಾಡಂಗಿಲ್ಲ, ಭಾಗ ಹೋಗೋದಿಲ್ಲ. ನಾವು ಯಾವುದೇ ಸಂಖ್ಯೆಯನ್ನು ಕೊಟ್ಟಾಗ ನಾಲ್ಕರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಂತ ಹೇಳಿದ್ರ ಭಾಗಾಕಾರ ಮಾಡೋ ಅವಶ್ಯಕತೆ ಇಲ್ಲ. ಕೊನೆ ಎರಡು ಸ್ಥಾನವನ್ನ ಏನ್ ಮಾಡ್ಬೇಕು? ನೋಡ್ಕೋಬೇಕು. ಕೊನೆ ಎರಡು ಸ್ಥಾನದಲ್ಲಿ ಉಂಟಾದ ಸಂಖ್ಯೆ ನಾಲ್ಕರಿಂದ ಭಾಗ ಹೋದರೆ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ನಾಲ್ಕರಿಂದ ಭಾಗ ಹೋಗುತ್ತದೆ. ಅಥವಾ ಕೊನೆ ಎರಡು ಸ್ಥಾನದಲ್ಲಿ 0 ಇದ್ರೂ ಕೂಡ ಏನಾಗ್ತೈತಿ? ಆ ಇಡೀ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗುತ್ತದೆ. ಈ ರೀತಿಯಾಗಿ ನಾವೇನ್ ಮಾಡಿದ್ವಿ? ನಾಲ್ಕರ ಭಾಜ್ಯತೆಯ ನಿಯಮವನ್ನ ತಿಳ್ಕೊಂಡ್ವಿ. ಈಗ ಐದರ ಭಾಜ್ಯತೆ, ಈಗೇನು ಐದರ ಭಾಜ್ಯತೆ. ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0 ಅಥವಾ 5, 0ರ ಇರ್ಬೋದು ಅಥವಾ 5ರ ಇರ್ಬೋದು. ಯಾವುದೇ ಸಂಖ್ಯೆ ಕೊಡ್ಲಿ, ಬಿಡಿ ಸ್ಥಾನದಾಗ 0 ಅಥವಾ 5 ಇತ್ತಂತ ಹೇಳಿದ್ರ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ಐದರಿಂದ ಭಾಗ ಹೋಗುತ್ತದೆ. ಇಲ್ಲಿ ನೋಡ್ರಿ, ಇದು ಐದರಿಂದ ಭಾಗ ಹೋಗುತ್ತದೆ ಅಂತ ಕೇಳಿದ್ರ ನೀವೇನು ಮಾಡ್ಬೇಡ್ರಿ, ಕೊನೆಯ ಸ್ಥಾನ ಬಿಡಿ ಸ್ಥಾನವನ್ನ ನೋಡ್ಕೊಳ್ರಿ. ಇಲ್ಲೇನೈತಿ? ಐದ್ ಐತಿ. ಐದ್ ಇದ್ರ ಅದೇನ್ ಮಾಡ್ತೈತಿ? ಐದರಿಂದ ಭಾಗ ಹೋಗುತ್ತದೆ. ಇದೇನ್ ಮಾಡ್ತಿ ಈಗ? ಐದರಿಂದ ಭಾಗ ಹೋಯ್ತು. ಅದೇ ರೀತಿಯಾಗಿ 94,210 ಕೊಟ್ಟಾರ. ಈ ಸಂಖ್ಯೆ ಐದರಿಂದ ಭಾಗ ಹೋಗುತ್ತದೆ ಅಂತ ನೋಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು ನಾವು? ಬಿಡಿ ಸ್ಥಾನವನ್ನ ನೋಡ್ಕೋಬೇಕು. ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇತ್ತಂತ ಹೇಳಿದ್ರ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ? ಐದರಿಂದ ಭಾಗ ಹೋಗುತ್ತೆ. ಇಲ್ಲೇನೈತಿ ಹಂಗಂದ್ರ 0 ಐತಿ, ಐದರಿಂದ ಭಾಗ ಹೋಗುತ್ತದೆ. ಅದೇ ರೀತಿಯಾಗಿ 8,328 ಕೊಟ್ಟಾರ. ಇದು ಈ ಸಂಖ್ಯೆ ಐದರಿಂದ ಭಾಗ ಹೋಗುತ್ತದೆ ಅಂತ ಕೇಳಿದ್ರ ನೀವೇನ್ ಮಾಡ್ಬೇಕು? ಕೊನೆ ಸ್ಥಾನವನ್ನ ನೋಡ್ಕೊಂಡ್ರಿ, ಬಿಡಿ ಸ್ಥಾನವನ್ನ. ಬಿಡಿ ಸ್ಥಾನದಲ್ಲಿ ಏನಿದೆ? 8 ಇದೆ. 8 ಇದ್ರೆ ಏನಾಗುತ್ತ? ಐದರಿಂದ ಭಾಗ ಹೋಗೋದಿಲ್ಲ. ಯಾಕೆ ಹೇಳ್ರಿ? 0 ಅಥವಾ 5 ಇದ್ರ ಮಾತ್ರ ಏನ್ ಮಾಡ್ತೈತದ? ಐದರಿಂದ ಭಾಗ ಹೋಗುತ್ತದೆ. ಹೀಗಾಗಿ ನಾವು ಈಗ ಐದರ ಬಾಧ್ಯತೆಯ ನಿಯಮ ತಿಳ್ಕೊಂಡ್ವಿ. ಈಗ ಆರರ ಬಾಧ್ಯತೆಯ ನಿಯಮದ ಬಗ್ಗೆ ತಿಳ್ಕೊಳ್ಳೋಣ. ಆರರ ಬಾಧ್ಯತೆ. ಆರರ ಬಾಧ್ಯತೆ 2 ಮತ್ತು 3ರಿಂದ ಕೊಟ್ಟ ಸಂಖ್ಯೆ 2ರಿಂದನೂ ಭಾಗ ಹೋಗ್ಬೇಕು, 3ರಿಂದನೂ ಭಾಗ ಹೋದ್ರೆ ಮಾತ್ರ ಏನಾಗ್ತೈತಿ? ಆರರಿಂದ ಭಾಗ ಹೋಗುತ್ತದೆ. 2ರಿಂದ ಹೋಯ್ತು, 3ರಿಂದ ಹೋಗ್ಲಿಲ್ಲ ಅಂದ್ರ ಆರರಿಂದ ಭಾಗ ಹೋಗಂಗಿಲ್ಲ. 3ರಿಂದ ಹೋಯ್ತು, 2ರಿಂದ ಹೋಗ್ಲಿಲ್ಲ ಅಂದ್ರ ಆರರಿಂದ ಭಾಗ ಹೋಗಂಗಿಲ್ಲ. ಕೊಟ್ಟಿರುವ ಸಂಖ್ಯೆ ಎರಡು ಸಂಖ್ಯೆಯಿಂದ ಎರಡು ಅಂಕೆಗಳಿಂದ ಏನ್ ಮಾಡ್ಬೇಕು? ಭಾಗ ಹೋಗ್ಬೇಕು. 2ರಿಂದನೂ ಭಾಗ ಹೋಗ್ಬೇಕು, 3ರಿಂದನೂ ಭಾಗ ಹೋಗ್ಬೇಕು. ಅಂದಾಗ ಮಾತ್ರ ಆರರಿಂದ ಭಾಗ ಹೋಗುತ್ತದೆ. ಅಂದ್ರ 2 ಮತ್ತು 3ರಿಂದ ಏನ್ ಮಾಡ್ಬೇಕದ? ಭಾಗ ಹೋಗ್ಬೇಕು. ಅಂದಾಗ ಮಾತ್ರ ಏನಾಕತಿ? ಆರರಿಂದ ಭಾಗ ಹೋಗುತ್ತದೆ. ಇಲ್ಲಿ ನೋಡ್ರಿ, 420 ಕೊಟ್ರು. ಈ ಸಂಖ್ಯೆ ಆರರಿಂದ ಭಾಗ ಹೋಗುತ್ತದೆ ಅಂತ ನೋಡ್ಕೋಬೇಕಾದ್ರೆ ನಾವೇನ್ ಮಾಡ್ಬೇಕ? ಫಸ್ಟ್ 2ರಿಂದ ನೋಡ್ಕೋಬೇಕು. ಎರಡರ ಬಾಧ್ಯತೆ ನಿಯಮ ಏನ್ ಹೇಳ್ತೈತಿ? ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇತ್ತಂತ ಹೇಳಿದ್ರ ಅದೇನ್ ಮಾಡ್ತೈತಿ? 2ರಿಂದ ಭಾಗ ಹೋಗುತ್ತದೆ ಅಂತ ಐತಿ. ಇಲ್ಲಿ 0 ಇರೋದ್ರಿಂದ ಏನಾಗತ್ತಿದ? 2ರಿಂದ ಭಾಗ ಹೋಯ್ತು. ಈಗ ಮೂರರ ಬಾಧ್ಯತೆ ನೋಡ್ಕೋಬೇಕು ನಾವು. ಕೊಟ್ಟ ಸಂಖ್ಯೆಯ ಎಲ್ಲಾ ಅಂಕಿಗಳ ಮೊತ್ತ ಮೂರರಿಂದ ಭಾಗ ಹೋಯ್ತಂದ್ರ ಆ ಇಡೀ ಸಂಖ್ಯೆ ಮೂರರಿಂದ ಭಾಗ ಹೋಗುತ್ತದೆ ಅಂತ ಹೇಳೈತಿ. ಕೊಟ್ಟಿರುವ ಸಂಖ್ಯೆಯಲ್ಲಿ ಅಂಕಿಗಳ ಮೊತ್ತ ತಕ್ಕೋಬೇಕು. ಎಷ್ಟಾಯ್ತು? 4 2 6 ಆಯ್ತು. 6 ಮೂರಿಂದ ಭಾಗ ಹೋಗುತ್ತದೆ ಅಲ್ಲ, ಹೋಗುತ್ತದೆ. ಮೂರರಿಂದ ಭಾಗ ಹೋಯ್ತು. ಆದ್ದರಿಂದ 2 ಮತ್ತು 3ರಿಂದ ಭಾಗ ಹೋಗೈತಲ್ಲ, ಈಗ ಏನಾಗುತ್ತದ? ಆರರಿಂದನೂ ಏನಾಗ್ತೈತಿ? ಭಾಗ ಹೋಗುತ್ತದೆ. ಅಂದ್ರ ಆರರ ಬಾಧ್ಯತೆ ನಿಯಮ ಏನ್ ಹೇಳ್ತೈತಿ ಅಂದ್ರ 2 ಮತ್ತು 3ರಿಂದ ಭಾಗ ಹೋದ್ರೆ ಮಾತ್ರ ಆರರಿಂದ ಭಾಗ ಹೋಗುತ್ತದೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಇಲ್ಲೊಂದ್ ಅಂಕಿ ಐತಿ, ಸಂಖ್ಯೆ ಐತಿ, 9412 ಅಂತ ಕೊಟ್ಟಾರ. ಇದು ಆರರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕು. ಈಗ ನೋಡ್ರಿ, ಎರಡರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ಮೊದ್ಲ ನೋಡ್ಕೋಬೇಕು. ಎರಡರಿಂದ ಭಾಗ ಹೋಗುತ್ತದೆ, ಯಾಕಂದ್ರ ಬಿಡಿ ಸ್ಥಾನದಾಗ ಏನೈತಿ? ಎರಡೈತಿ, ಎರಡರಿಂದ ಭಾಗ ಹೋಯ್ತು. ಈಗ ಮೂರರಿಂದ ನೋಡ್ಕೋಬೇಕು. ಇಲ್ಲಿ ನೋಡ್ರಿ, ಇದ್ರ ಮೊತ್ತ ತಕೋರಿ. 9 4 13 ಆಯ್ತು, 13 1 14, 14 2 16 ಆತು. 16 3 ಮಗ್ಗಿಂದ ಭಾಗ ಹೋಗ್ತೈತಿನೋ? ಇಲ್ಲ, ಹೋಗೋಂಗಿಲ್ಲ. ಆದ್ದರಿಂದ ಆರರಿಂದನೂ ಭಾಗ ಹೋಗೋದಿಲ್ಲ, ಯಾಕಂದ್ರ ಕಂಪಲ್ಸರಿಯಾಗಿ 2 ಮತ್ತು 3ರಿಂದ ಭಾಗ ಹೋಗ್ಲೇಬೇಕು. ಹೀಗಾಗಿ ಏನ್ ಮಾಡಂಗಿಲ್ಲ, ಇದು 3ರಿಂದ ಭಾಗ ಹೋಗಿಲ್ಲ, ಹಿಂಗಾಗಿ ಆರರಿಂದನೂ ಭಾಗ ಹೋಗೋದಿಲ್ಲ. ಈ ರೀತಿಯಾಗಿ ಆರರ ಬಾಧ್ಯತೆಯನ್ನ ನಾವು ತಿಳ್ಕೊಂಡ್ವಿ. ಅಂದ್ರೆ ಆರರ ಬಾಧ್ಯತೆ ಏನ್ ಹೇಳ್ತೈತಿ? 2 ಮತ್ತು 3ರಿಂದ ಭಾಗ ಹೋಗ್ಲೇಬೇಕು. ಈಗ ಏಳರ ಬಾಧ್ಯತೆ. ಏಳರ ಬಾಧ್ಯತೆ. ಏಳರ ಬಾಧ್ಯತೆ ಏನ್ ಹೇಳ್ತೈತಂದ್ರ, ಕೊಟ್ಟ ಸಂಖ್ಯೆಯ ಕೊನೆಯ ಸ್ಥಾನವನ್ನ ಎರಡರಷ್ಟು ಮಾಡಿಕೊಂಡು ಅದರ ಹಿಂದೆ ಇರೋ ಸಂಖ್ಯೆಯಲ್ಲಿ ಕಳ್ಕೋಬೇಕು. ಕಳೆದಾಗ ಬಂದಂತ ವ್ಯತ್ಯಾಸ 0 ಆಗಿರ್ಬೇಕು, ಇಲ್ಲ ಏಳರಿಂದ ಭಾಗ ಹೋಗಿರುವಂತ ಸಂಖ್ಯೆ ಬರ್ಬೇಕು. ಈಗ ನೋಡ್ರಿ, ಒಂದ್ ಉದಾಹರಣೆ ನೋಡೋಣ. 84 ತಗೊಳ್ಳೋಣ. ಏಳರ ಬಾಧ್ಯತೆ ಏನ್ ಹೇಳ್ತಂದ್ರ, ಕೊಟ್ಟ ಸಂಖ್ಯೆಯ ಕೊನೆಯ ಸ್ಥಾನ ಅಂದ್ರ ಬಿಡಿ ಸ್ಥಾನವನ್ನ ಏನ್ ಮಾಡ್ಬೇಕು? ಎರಡರಷ್ಟು ಮಾಡ್ಕೋಬೇಕು. 4 ಇಂಟು 2 8 ಆಯ್ತು. ಅದರ ಹಿಂದಿನ ಸ್ಥಾನದ ಅಂಕಿ ಒಳಗ ನಾ ಕಳ್ಕೋಬೇಕು. 8ರೊಳಗ ಎರಡರಷ್ಟು ಮಾಡ್ಕೊಂಡಿದ್ದನ್ನ ಕಳೆದ್ರ 0 ಬಂತು. ಒಂದು ಕಳೆದಂತ ವ್ಯತ್ಯಾಸ 0 ಬರ್ಬೇಕು, ಇಲ್ಲ ಎಂಟರಿಂದ ಭಾಗ ಸಾರಿ ಏಳರಿಂದ ಭಾಗ ಹೋಗುವಂತ ಸಂಖ್ಯೆ ಬರ್ಬೇಕು. ಈಗ 0 ಬಂತು, ಹೀಗಾಗಿ ಇದೇನ್ ಮಾಡ್ತೈತಿ? ಏಳರಿಂದ ಭಾಗ ಹೋಗುತ್ತದೆ. ಈಗ ನೋಡ್ರಿ, 728 ಕೊಟ್ರು. 728 ಏಳರಿಂದ ಭಾಗ ಹೋಗುತ್ತದಿಲ್ಲ ಅಂತ ನೋಡ್ಕೋಬೇಕಂದ್ರ ಕೊಟ್ಟ ಸಂಖ್ಯೆಯ ಕೊನೆಯ ಸ್ಥಾನ ಬಿಡಿ ಸ್ಥಾನವನ್ನ ಏನ್ ಮಾಡ್ಬೇಕು? ಎರಡರಷ್ಟು ಮಾಡ್ಕೋಬೇಕು. 16 ಬಂತು. ಅದರ ಹಿಂದಿನ ಸಂಖ್ಯೆ ಒಳಗ ನಾವೇನ್ ಮಾಡ್ಬೇಕ? ಕಳ್ಕೋಬೇಕು.
56 ಬಂತು. ಈ 56 ಏಳರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕು. 56 ಏಳರಿಂದ ಭಾಗ ಹೋಗುತ್ತದೆ. ಏಳೆಂಟ್ಲೆ 56 ಆಯ್ತು. ಹೀಗಾಗಿ ಏನಿದೆ, ಏಳರಿಂದ ಭಾಗ ಹೋಗುತ್ತದೆ. ಇನ್ನೊಂದು ನೋಡೋಣ. 954 ಕೊಟ್ರು. ಈಗ ಕೊನೆಯ ಸ್ಥಾನ ಬಿಡಿ ಸ್ಥಾನವನ್ನ ಎರಡರಷ್ಟು ಮಾಡ್ಕೊಂಡ್ವಿ. ನಾಲ್ಕೆರಡ್ಲೆ ಎಂಟಾತು. ಅದರ ಹಿಂದಿನ ಸ್ಥಾನದೊಳಗೆ ಕಳ್ಕೊಂಡ್ವಿ. ಏಳು ಒಂಬತ್ತರಾಗ ಒಂದ್ ಹೋದ್ರ ಎಂಟು, 87 ಬಂತು. 87 ಏಳರಿಂದ ಭಾಗ ಹೋಗುತ್ತೇನೋ ನೋಡ್ಕೊಳ್ಳೋಣ. ಏಳ ಒಂದ್ಲೆ ಏಳಾಯ್ತು, ಎಂಟರಾಗ ಏಳು ಹೋದ್ರ ಒಂದಾಯ್ತು, 17 ಆಯ್ತು, ಏಳೆರಡ್ಲೆ 14 ಆಯ್ತು, ಶೇಷ 3 ಉಳಿತು. ಹೀಗಾಗಿ ಇದೇನ್ ಮಾಡಂಗಿಲ್ಲ, ಏಳರಿಂದ ಭಾಗ ಹೋಗೋದಿಲ್ಲ. ಈ ರೀತಿಯಾಗಿ ನಾವು ಏಳರ ಭಾಜ್ಯತೆಯನ್ನ ತಿಳಿದುಕೊಂಡ್ವಿ.